ಯಾರು ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇದ್ರೆ ಅವ್ರನ್ನ ಕರ್ಕೊಂಡ್ ಬನ್ನಿ, ಕೋಲಾರಲ್ಲಿ ನಾವು ತೋರ್ಸೋಣ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಾವು ತೋರ್ಸೋಣ ಅಭಿವೃದ್ಧಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ ಅಂತ. ಕೋಲಾರಲ್ಲಿ ಡಾಕ್ಯುಮೆಂಟ್ ಸಮೇತ ನಾವು ಕೋಲಾರಲ್ಲಿ ತೋರ್ಸೋಣ. ಕರ್ಕೊಂಬನ್ನಿ ಅವ್ರನ್ನ, ಯಾರು ಬರಕ್ಕೆ ಹೇಳಿ. ಕೋಲಾರ ಜನ ಬಂದು ಈ ಅಭಿವೃದ್ಧಿ ಏನು ಟೆಂಡರ್ಸ್ ಆಗ್ತಾ ಇದೆ, ಯಾವ ವರ್ಕ್ ಆಗ್ತಾ ಇದೆ, ಏನು ಅನ್ನೋದನ್ನ ತೋರಿಸ್ತೀವಿ. ಅವ್ರು ಗ್ಯಾರಂಟಿಗಳದ್ದು ಬೇರೆ, ನಾವು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎರಡ್ ಸಾವಿರದ ಹದಿಮೂರಲ್ಲಿ ನಮ್ಮ ಬಡ್ಜೆಟ್ ಇದ್ದಿದ್ದು ಒಂದೂವರೆ ಲಕ್ಷ ಕೋಟಿ, ಇವತ್ತು ನಮ್ಮ ಬಡ್ಜೆಟ್ ಇರೋದು ಮೂರು ಲಕ್ಷ ಕೋಟಿ. ಇನ್ಕ್ರೀಸ್ ಆಗಿದೆ ಇಲ್ವಾ? ಒಂದೂವರೆ ಲಕ್ಷ ಕೋಟಿ ಎರಡ್ ಸಾವಿರದ ಹದಿಮೂರಲ್ಲಿ ಇದ್ದಿದ್ದು ಇವತ್ತು ಮೂರು ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿದೆ ಇಲ್ವಾ? ಹೆಂಗೆ ಇನ್ಕ್ರೀಸ್ ಆಗ್ಬಿಡ್ತು? ಕಾಸಿಗೆ ದುಡ್ಡು ಮಾಡ್ತಾರೆ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಇಲ್ಲಿ ಮೂರು ಲಕ್ಷ ದಾಟಿದೆ, ಮೂರು ಲಕ್ಷ ಇಟ್ಕೊಳ್ಳೋಣ, ಮೂರು ಲಕ್ಷ ದಾಟಿದೆ ಬಡ್ಜೆಟ್ ನಮ್ದು. ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆಯೋ, ಪಾಪ್ಯುಲೇಷನ್ ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಬಡ್ಜೆಟ್ ಇನ್ಕ್ರೀಸ್ ಆಗ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅದನ್ನ ನಾವು ಇವಾಗ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೂ ಅಭಿವೃದ್ಧಿ ಕೊಟ್ಟಿದ್ದಾಗಿರೋದಕ್ಕೂ ಸಂಬಂಧ ಏನಿದೆ? ಸಂಬಂಧ ಏನು ಇಲ್ಲ ಅದಕ್ಕೂ ಇದಕ್ಕೂ. ಅವ್ರು ಏನೋ ಮಾತಾಡ್ಬೇಕು ಮಾತಾಡ್ತಾವ್ರೆ, ಅದನ್ನೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ.
ಸರ್, ಈಗ ಕೋಲಾರಲ್ಲಿ ಜಿಲ್ಲಾಧ್ಯಕ್ಷ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬದಲಾವಣೆಗೆ ಆಗ್ರಹವಾಗಿದೆ. ಮೊನ್ನೆ ಕೂಡ ಸಭೆ ಮಾಡ್ಕೊಂಡು ಹೋಗಿದ್ದಾರೆ.
ಹಾ, ಅದು ಹೈಕಮಾಂಡ್, ಕಾಂಗ್ರೆಸ್ ನಮ್ಮ ಪಕ್ಷದ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ತೀರ್ಮಾನ ತಗೊಳ್ತಾರೆ.
ಸೊ ತಮ್ಮ
ಇಲ್ಲಿ ಯಾರನ್ನೇ ಅಧ್ಯಕ್ಷರು ಮಾಡ್ಬೇಕಂದ್ರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಬೇಕಂದ್ರು ಎಲ್ಲ ಶಾಸಕರನ್ನ, ನಮ್ಮ ಡಿಪ್ಯೂಟೆಡ್ ಶಾಸಕರನ್ನ ಎಲ್ಲರನ್ನು ಕೇಳ್ತಾರೆ.
ಸರ್
ಎಲ್ಲರ ಒಪಿನಿಯನ್ ಏನ್ ಬರುತ್ತೋ ಆ ಒಪಿನಿಯನ್ ಮೇಲೆ ಮಾಡ್ತಾರೆ.
ಸರ್ ಇದು ನಿನ್ನೆ.